ನಮಸ್ಕಾರ ಪ್ರಿಯ ಉತ್ತರ ಕರ್ನಾಟಕದ ಹೆಮ್ಮೆಯ ಸಹೋದರ ಮತ್ತು ಸಹೋದರಿಯರಿಗೆ, ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಘನತೆಯನ್ನು ಸಡಗರದಿಂದ ಆಚರಿಸಲು ಏಪ್ರಿಲ್ 12, 2025ರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉದ್ಯಾನವನ, GKW bus ನಿಲ್ದಾಣದ ಹತ್ತಿರ, ಗೋವಿಂದರಾಜನಗರ, ಬೆಂಗಳೂರು ಅಲ್ಲಿ ಉತ್ತರ ಕರ್ನಾಟಕದ ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಉತ್ಸವಕ್ಕೆ ನಿಮ್ಮೆಲ್ಲರಿಗೂ ಹಾರ್ದಿಕವಾಗಿ ಆಹ್ವಾನಿಸುತ್ತಿದ್ದೇನೆ. ಈ ಉತ್ಸವ ಕೇವಲ ಒಂದು ಹಬ್ಬ ಅಲ್ಲ, ಇದು ನಮ್ಮ ಗುರುತು, ನಮ್ಮ ಪ್ರಾಚೀನ ಪರಂಪರೆ ಮತ್ತು ನಮ್ಮ ಜನರ ಶಕ್ತಿಯ ಪ್ರತಿಬಿಂಬ. ಉತ್ತರ ಕರ್ನಾಟಕ ಎಂದರೆ ಸಂಗೀತ, ಕಲೆ ಮತ್ತು ಸಾಹಿತ್ಯದ ತವರೂರು, ಆಹಾರ ಮತ್ತು ಭಾಷೆಯಲ್ಲಿ ವೈವಿಧ್ಯ ಮತ್ತು ಸಮೃದ್ಧಿ. ಈ ಬಾರಿ ಉತ್ಸವದಲ್ಲಿ ಬೆಂಗಳೂರಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಸಾಧನೆ ಮಾಡಿದ ಉತ್ತರ ಕರ್ನಾಟಕದ ಪ್ರಖ್ಯಾತ ವ್ಯಕ್ತಿಗಳಿಗೆ ಗೌರವ ಪುರಸ್ಕಾರ ನೀಡಲಾಗುತ್ತದೆ. ಈ ಅದ್ಭುತ ಉತ್ಸವದಲ್ಲಿ ನಮ್ಮೊಂದಿಗೆ ಗೌರವಾನ್ವಿತ ಅತಿಥಿಗಳಾದ ಶರಣಬಸವ ದರ್ಶನ್ಪುರ್ ಅವರು, BR Patil ಅವರು, ಶಂಕರ್ ಬಿದಿರಿ ಅವರು, ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಮತ್ತು ನಮ್ಮೆಲ್ಲರ ಆಧ್ಯಾತ್ಮಿಕ ಬೆಳಕು ಬೇಲಿಮಠದ ಸ್ವಾಮಿಗಳು ಭಾಗವಹಿಸಲಿದ್ದಾರೆ. ಈ ಉತ್ಸವವನ್ನು ಯಶಸ್ವಿಯಾಗಿ ಹಮ್ಮಿಕೊಳ್ಳಲು ಬೆಂಬಲ ನೀಡಿದ ಶ್ರೀ ಕೃಷ್ಣಪ್ಪ ಮತ್ತು ಶ್ರೀ ಪ್ರಿಯಕೃಷ್ಣ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಪ್ರಿಯ ಉತ್ತರ ಕರ್ನಾಟಕದ ಸಹೋದರ ಸಹೋದರಿಯರೇ, ನಮ್ಮ ನಾಡಿನ ಗಂಧವನ್ನು, ಹೃದಯವನ್ನು ತಮ್ಮೊಂದಿಗೆ ತೆಗೆದುಕೊಂಡು ಬನ್ನಿ. ನಮ್ಮ ಸಂಸ್ಕೃತಿಯ ಸಡಗರದಲ್ಲಿ ಭಾಗವಹಿಸಿ, ನಮ್ಮ ಸಾಧಕರನ್ನು ಚಪ್ಪಾಳೆ ತಟ್ಟಿ ಅವರಿಗೆ ಗೌರವ ಸೂಚಿಸಿ. ಈ ದಿನವನ್ನು ಹೆಮ್ಮೆಯಿಂದ ನೆನಪಾಗಿ ಉಳಿಸೋಣ. ಜೈ ಉತ್ತರ ಕರ್ನಾಟಕ, ಜೈ ಕರ್ನಾಟಕ. ಧನ್ಯವಾದಗಳು.